ನಮಸ್ತೆ ವೀಕ್ಷಕರೇ, ಭಾರತೀಯ ಜೀವ ವಿಮಾ ನಿಗಮ ದೊಡ್ಡಬಳ್ಳಾಪುರ ಶಾಖೆ ಹಾಗೂ ದೇವನಹಳ್ಳಿ ಉಪಗ್ರಹ ಶಾಖೆಯ ಕಚೇರಿಯಲ್ಲಿ ಅಭಿವೃದ್ಧಿ ಅಧಿಕಾರಿಯಾಗಿ ಮೂವತ್ತೈದು ವರ್ಷಗಳ ಕಾಲ ಕಾರ್ಯನಿರ್ವಹಿಸುತ್ತಿದ್ದ ಬಿ ಮುಕ್ತಿಯಾರ್ ಅಹಮದ್ ಅವರು ನಿವೃತ್ತಿಯನ್ನು ಹೊಂದಿದರು. ಈ ಸುಸಂದರ್ಭದಲ್ಲಿ ಅವರ ಅಪಾರ ಜೀವ ವಿಮಾ ಪ್ರತಿನಿಧಿಗಳು ಮತ್ತು ನಿವೃತ್ತ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ದೇವನಹಳ್ಳಿ ಶಾಖೆಯ ಬ್ರಾಂಚ್ ಮ್ಯಾನೇಜರ್ ಅವರು, ಶಾಖೆಯ ಸಿಬ್ಬಂದಿ, ಅವರ ಸಹಪಾಠಿಗಳು ಶ್ರೀಯುತರನ್ನ ಕೇಕ್ ಕತ್ತರಿಸುವ ಮುಖಾಂತರ ಸನ್ಮಾನಿಸಿ ಅಭಿನಂದಿಸಿ ಗೌರವಿಸಿದರು. ನಂತರ ಆಗಮಿಸಿದ್ದ ಪ್ರತಿನಿಧಿಗಳು, ಅಭಿವೃದ್ಧಿ ಅಧಿಕಾರಿಗಳು, ಶಾಖೆಯ ಮುಖ್ಯ ಅಧಿಕಾರಿಗಳು, ಸಿಬ್ಬಂದಿ, ಇನ್ನು ಇತರರು ಬಿ ಮುಕ್ತಿಯಾರ್ ಅಹಮದ್ ಅವರ ಮೂವತ್ತೈದು ವರ್ಷಗಳ ಭಾರತೀಯ ಜೀವ ವಿಮಾ ನಿಗಮದ ಒಡನಾಟ, ಪ್ರತಿನಿಧಿಗಳಲ್ಲಿ ಸಹಕಾರ, ಸಹನೆಯ ವರ್ತನೆ ಹಾಗೂ ಮೂವತ್ತೈದು ವರ್ಷಗಳ ಕಾಲ ಶಾಖೆಗೆ ನೀಡಿರುವ ಸಾಧನೆ, ಇನ್ನು ಇತರೆ ವಿಷಯಗಳ ಬಗ್ಗೆ ಪ್ರತಿಯೊಬ್ಬರು ಹಂಚಿಕೊಂಡು ಮಾತನಾಡಿದರು. ಈ ಸಮಯದಲ್ಲಿ ದೇವನಹಳ್ಳಿ ಉಪಗ್ರಹ ಶಾಖೆಯ ಮ್ಯಾನೇಜರ್ ನರಸಿಂಹಮೂರ್ತಿ, ನಿವೃತ್ತಿ ಅಭಿವೃದ್ಧಿ ಅಧಿಕಾರಿಗಳಾದ ಸಿಕೆ ನಾಗರಾಜ್, ಮುನಿರಾಜು, ಎಸ್ಇ ನಾರಾಯಣಸ್ವಾಮಿ, ಅಭಿವೃದ್ಧಿ ಅಧಿಕಾರಿ ನವೀನ್, ಸುಧಾಕರ್, ಹರೀಶ್, ಪ್ರತಿನಿಧಿಗಳಾದ V M Nagaraj, Keerthikumar, Revanna, Muniveeranna, T C Narayanaswamy, Mujamil, V S Ravi, Shrimati Babita, Shrimati Rashmi, Anand, Ramachandra, S Raju, Shrimati Chandrakala ಹಾಗೂ ಕಾರ್ಯಕ್ರಮದ ಕೇಂದ್ರಬಿಂದು ಬಿ ಮುಕ್ತಿಯಾರ್ ಅಹಮದ್ ಅವರ ಕುಟುಂಬದ ಸದಸ್ಯರು, ಇನ್ನು ಹಲವಾರು ಪ್ರತಿನಿಧಿಗಳು ಉಪಸ್ಥಿತರಿದ್ದರು. ವರದಿ ರಾಜುಗೌಡ.
ನಮ್ಮ ಶಾಖಾ ವತಿಯಿಂದ ನಮ್ಮ ಅಭಿವೃದ್ಧಿ ಅಧಿಕಾರಿಗಳಾದಂಥ ಶ್ರೀಯುತ ಮುಕ್ತಿಯಾರ್ ಅಹಮದ್ ಸರ್ ಅವರ ಒಂದು ಶ- ಸೇವೆಯನ್ನು ಶ್ಲಾಘನೆ ಮಾಡೋದ್ರ ಮುಖಾಂತರ ಅವ್ರಿಗೊಂದು ಕಿರುಕಾಣಿಕೆಯನ್ನು ಕಳಿಸಿದ್ದಾರೆ. ಇದೇನಪ್ಪ ಅಂತಂದ್ರೆ ಒಂದು ಫೆಲಿಸಿಟೇಷನ್ ಸರ್ಟಿಫಿಕೇಟ್ ಅಂತ ಹೇಳ್ತೀವಿ. ಒಂದು ಚಿನ್ನದ ತಗಡಿನ ಕಲ್ಲರ್ ಮಾಡಿರುವಂಥದ್ದು, ಅವ್ರ ಉದ್ಯೋಗಕ್ಕೆ ಸೇರಿದಂತ ಹಾಕಿದಂಥ ಒಂದು ಫೋಟೋ ಮತ್ತು ಇವತ್ತಿನ ದಿನ- ದಿನದಲ್ಲಿರುವಂಥ ಫೋಟೋ ಎರಡನ್ನು ಮಾಡಿ ನಮ್ಮ ಸೀನಿಯರ್ ಡಿವಿಷನಲ್ ಮ್ಯಾನೇಜರ್ ಅವರು ನಮ್ಮ ಶಾಖಾ ಪರವಾಗಿ ಮತ್ತು ವಿಭಾಗದ ಪರವಾಗಿ ಕಳಿಸ್ಕೊಟ್ಟಿರ್ತಾರೆ. ಇದನ್ನು ಇವರಿಗೆ ನಾವು ಗೌರವಯುತವಾಗಿ ನಾವು ಅರ್ಪಿಸ್ತಾ ಇದ್ದೀವಿ. ದಯವಿಟ್ಟು ಇದ- ಈ ಒಂದು ಕಾಣಿಕೆಯನ್ನ ಸ್ವೀಕಾರ ಮಾಡ್ಬೇಕಂತ ಕೋರ್ಕೊಳ್ತಾ ಇದ್ದೀವಿ ಸರ್.
ಸರ್ ತೊಗೊಳ್ಳಿ. ಈ ಕಡೆ ಈ ಕಡೆ ಹಾಗೆ ಇರಿ, ಹಾಗೆ ಇರಿ. ಇದು ಮುಕ್ತಿಯಾರ್ ಸರ್ ಫಂಕ್ಷನ್ ಆಗಿ. ರವಿ ಸರ್ ಜೈನಾಗಿ, ನಾಗರಾಜಣ್ಣ ಈ ಕಡೆ ಬಂದು ಜೈನಾಗಿ.
ನನಗೆ ದೇವನಹಳ್ಳಿ ತಾಲೂಕು ಏನೂ ಗೊತ್ತಿರಲಿಲ್ಲ. ತುಂಬಾ ಸತಿ ಅವ್ರ ಜೊತೆನೆ ಅವ್ರ ಗಾಡಿನಲ್ಲೇ ಓಡಾಡಿದ್ದೀನಿ, ಊರೆಲ್ಲ ತೋರಿಸಿದ್ದಾರೆ ನನಗೆ. ಮುಕ್ತಿಯಾರ್ ಒಂಥರ ಏನಂತಂದ್ರೆ ಒಂದು ಅಜಾತ ಶತ್ರು. ಯಾರಿಗೂ ಎದುರಾಕೊಂಡಿಲ್ಲ, ಯಾರಿಗೂ ಮುಖ ಸಿದರ್ಸ್ಕೊಂಡು ಮಾತಾಡಿಲ್ಲ, ನಗ್ತಾ ನಗ್ತಾ ಮಾತಾಡ್ತಿರ್ತಾರೆ. ಏನ್ ಮಾತಾಡಿದ್ರು ನಗ್ತಾ ಇರ್ತಾರೆ. ಅವ್ರಿಗೆ ಬೈದ್ರು ನಗ್ತಾರೆ, ಹೊಗಳಿದ್ರು ನಗ್ತಾರೆ.
ಅಂತ ವ್ಯಕ್ತಿತ್ವ ಅಂತ ವ್ಯಕ್ತಿತ್ವ ಇವತ್ತು ಮೂವತ್ತೈದು ವರ್ಷ ನಮ್ಮ ಜೊತೆ ಎಲ್ I ಸಿನಲ್ಲಿ ಸರ್ವಿಸ್ ಮಾಡಿ, ಅವ್ರ ಪ್ರತಿನಿಧಿಗಳಿಗೆ ಗೊತ್ತು ಅವ್ರು ಎಷ್ಟು ಸರ್ವಿಸ್ ಕೊಟ್ಟಿದ್ದಾರೆ ಅಂತ ಎಲ್ಲ. ಕಾರ್ಪೊರೇಷನ್ಗೂ ಸರ್ವಿಸ್ ಮಾಡಿ ಇವತ್ತು ನಿವೃತ್ತಿ ಹೊಂದ್ತಾ ಇದ್ದಾರೆ. ದೇವರು ಅವ್ರಿಗೆ ಆಯಸ್ಸು, ಆರೋಗ್ಯ, ಸಂಪತ್ತು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ದೇವ್ರನ್ನ ಬೇಡ್ತಾ ಒಂದೆರಡು ಮಾತು.
ತರಿಸ್ತೀನಿ ಅಂದ್ರೆ ಊಟ ತರಿಸೋದು, ಹಂಗೆ ಅನ್ನ ಹಾಕಿರೋ ಮನುಷ್ಯ ಅವರು. ತುಂಬಾ ಒಳ್ಳೆ ವ್ಯಕ್ತಿತ್ವ ಇರೋರು ಮುಕ್ತಿಯಾರ್ ಸರ್ ಅವರು. ಯಾವುದೇ ವಿಷಯ ಆಗಲಿ, ಯಾವುದೇ ಇದರಲ್ಲಿ ಯಾರಿಗೂ ನೋವು ಮಾಡಿಲ್ಲ ಇದುವರೆಗೂ. ಆ ರೀತಿ ನಡ್ಕೊಂಡು ಅವರು ತುಂಬಾ ಒಳ್ಳೆತನದಿಂದ.
ಸಕ್ಸಸ್ಫುಲ್ ಡೆವಲಪ್ಮೆಂಟ್ ಆಫೀಸರ್ ಈ ಬ್ರಾಂಚ್ ಅಲ್ಲಿ ಎಲ್ಲ ಈಗ ನಾವು ನೋಡ್ತಾ ಇದೀವಿ ಡಿವಿಷನ್ ಆಫೀಸಲ್ಲಿ ತರ್ಟಿ ಫೈವ್ ಇಯರ್ಸ್ ಅದು ಸಕ್ಸಸ್ಫುಲ್ ಆಗಿ ಕೆಲಸ ಮಾಡಿದ್ರು. ಆಮೇಲೆ ನಾ- ನಾನು ಎಷ್ಟೋ ಜನ ಹೇಳಿದ್ರು, ಮುಕ್ತಿಯಾರ್ ಸರ್ ಅವರು ಹೆಡ್ ಕ್ವಾರ್ಟರ್స్ లో ఉన్నా లేకపోయినా ఏ పొద్దు వాళ్ళ ఏజెంట్ చేతిలో వాళ్ళు ఉండే విచారం కానీ అది చా- ఎంతో మేము ఎంతో నేర్చుకోవాల్సింది వాళ్ళ దగ్గర. ನಾವು ಎಷ್ಟೋ ಕಲ್ತ್ಕೊಬೇಕು ಸರ್. ಅವ್ರು ಅವ್ರ ಏಜೆಂಟ್ ಜೊತೆಗೆ ಅವ್ರು ಎಷ್ಟು ಚೆನ್ನಾಗಿದ್ರು. ಆಮೇಲೆ ನಾನು ಯಾರ ಹತ್ರನೂ ಅವ್ರು ಸ್ವಲ್ಪ ಕೋಪಗಾದ ಮಾತಾಡಿರೋದು ನಾನು ನೋಡೇ ಇಲ್ಲ. ಮತ್ತೆ ಇನ್ನೊಂದು ಸರ್, ಅವರು ಊಟ ಮಾಡಿದ ಟೈಮಲ್ಲಿ ಅವ್ರ ಮುಂದೆ ಅವ್ರು ಯಾರೇ ಇರಲಿ ಅವರು ಅವರು.
ಏಜೆಂಟ್ಗಳಾಗಲಿ, ಅವ್ರು ಕೇಳಿದ್ರೆ ಅವ್ರ ಸಹಕಾರ ಮತ್ತೆ ಯಾವುದೇ ಒಂದು ವಿಷಯವನ್ನ ಕೊಡೋರು, ಅವರಿಗೆ ಮಾಹಿತಿಯನ್ನ ಕೊಡೋರು. ಅದೇ.
ಬಿ ಮುಕ್ತಿಯಾರ್ ಸರ್ ಅವರೇ, ಶಾಖಾಧಿಕಾರಿಗಳೇ, ಕುಟುಂಬದವರೇ, ನಿಜಕ್ಕೂ ಆ, ಅವ್ರನ್ನ ಅವರ ಅವ್ರ ಕಾಲದಿಂದ ನಮಗೆ ಮೂವತ್ತ ನಾಲ್ಕು ವರ್ಷ, ಅವ್ರ ಮೂವತ್ತೈದು ವರ್ಷ ಜರ್ನಿ ಆಗಿದ್ರೆ ಎಲ್ ಐ ಸಿಲಿ ನನಗೆ ಅವರ ಪ್ರತಿನಿಧಿಯಾಗಿ ಮೂವತ್ತ ನಾಲ್ಕು ವರ್ಷಗಳ ಜರ್ನಿಯಲ್ಲಿ ಆ, ಈ ದುಃಖದ ಫೇಸ್ ನೋಡಿದ್ದು ನಾನು ಇವತ್ತು. ಸರ್, ತಮ್ಗೆ ಕೆಲಸದಿಂದ ನಿವೃತ್ತಿ ಆದ್ರೂ ನೀವೆಲ್ಲ ಪ್ರತಿನಿಧಿಗಳ ಮನಸ್ಸಲ್ಲಿ, ಹೃದಯದಲ್ಲಿ ಇದ್ದೀರಾ ಸರ್.
ಹೇಳ್ತಾ ಇದ್ದಾರೆ, ಇವತ್ತೇ ಅವ್ರ ಕಣ್ಣೀರು ನೋಡಿ ನಾವು ಅಂತ ಹೇಳ್ತಾ ಇದ್ದಾರೆ. ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ, ಅವರು ನಾವು ಯಾವತ್ತೂ ನೋಡಿಲ್ಲ ಅವ್ರ ಕಣ್ಣೀರು, ಇವತ್ತು ಅವ್ರ ಕಣ್ಣೀರು ನೋಡ್ತಾ ಇದ್ದಾರೆ ಅಂದ್ರೆ ಅವರು ಮಾಡಿದ ಸೇವೆ, ಎಲ್ಲರ ಜೊತೆ ಬೆರೀತಾ ಇರ್ತಕ್ಕಂಥ ಈ ಈ ಈ ಏನಿರ್ತದೆ, ನಾವು ಒಂದು ಒಂದೇ ಕುಟುಂಬದವ್ರ ಹತ್ರ ಬೆರೀತಾ ಇದ್ವಿ. ಹಂಗಾಗಿ ಇವ್ರು ನಿಮ್ಮನ್ನೆಲ್ಲ ನಾನು ಇವತ್ತು ಯಾವುದೇ ಒಂದು ಸೇವೆ ನನ್ಗೆ ಮುಗ್ದೋಯ್ತಲ್ಲ, ಸೇವೆ ಮಾಡೋಕ್ಕಾಗಲ್ಲ ಅಂತ.
ಜೊತೆಯಲ್ಲಿ ಕೆಲಸ. ನನಗೆ ಮುಂಚೆ ಜಿ ಎಲ್ ಭಟ್ರು ಏನು ಡೆವಲಪ್ ಟ್ಯಾಕ್ಸ್ ಆಗಿರೋದು. ಸುಮಾರು ಒಂದು ಐದು ವರ್ಷ ಅವರು ಏನಂತಂದ್ರೆ ಪ್ರಮೋಷನ್ ಆಗಿ ಹೋದ್ರು, ತೊಂಬತ್ತೈದು ಹೋದ್ರು. ಆವಾಗ ನಮ್ಮ ಚಲಂ ಸಾಹೇಬ್ ಬರ್ತಿದ್ರು.
ಮಾರ್ಚ್ ಮಾರ್ಚಲ್ಲಿ ದೇವನಹಳ್ಳಿ ಫಸ್ಟು ಬಂದೆ. ಬಂದಿದ್ದ ದಿವಸನೇ ನನ್ನ ಪಾಕೆಟಿಂದ ಒಂಬೈನೂರು ರೂಪಾಯಿ ಕಳ್ತನ ಆಯಿತು. ಫಸ್ಟ್ ಡೇ ಫಸ್ಟ್ ಡೇನೆ ಒಂಬೈನೂರು ರೂಪಾಯಿ ಕಳ್ತನ ಆಯಿತು. ಆಗಲಿ ಅನ್ಕೊಂಡು ನನ್ನ ದೇವನಹಳ್ಳಿಯಿಂದ ನಾನು ಯಾಕೆ ಬರಲಿಲ್ಲ, ಭಾಳ ಬೇಜಾರಾಗೋಯ್ತು. ಪ್ಲಸ್ ಹುಮ್ಮಸ್ಸೇ ಇರಲಿಲ್ಲ ಇನ್ಶೂರೆನ್ಸ್ ಇದ್ರ ಬಗ್ಗೆ, ನನ್ನ ವೃತ್ತಿ ಬಗ್ಗೆ. ಕ್ರಮೇಣ ಕ್ರಮೇಣವಾಗಿ ಸ್ವಲ್ಪ ಆ, ಆಸಕ್ತಿ ಬಂತು, ಶುರು ಮಾಡಿದೆ.